ನಾವು ನೋಡ್ಕೊಂಡು ಹೋಗಿದ್ವಲ್ಲ, ಅವರು ಹೇಳಿದ್ರು ಅವಾಗಲೇ ಒಂದು ಉತ್ತರ ಕೊಟ್ಟಿದ್ರು ಅವ್ರು ನಮಗೆ. ಸರ್ ನಮಸ್ಕಾರ ಸರ್, ನಾವೆಲ್ಲರೂ ಡ್ರೈವರ್ಗಳು ಸರ್, ಕ್ಯಾಬ್ ಡ್ರೈವರ್ಗಳು. ಈ ಆದೇಶ ಹೊರಡ್ಸಾದ್ಮೇಲೆ ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೆ ಅನ್ನೋದು ಒಂದು ಬೇಕು ಸರ್.
ಯಾವ ಕ್ಯಾಬ್ ಡ್ರೈವರ್ಸ್ ನೀವು?
ನಮ್ಮದು ಎಲ್ಲ ಎಲ್ಲ
ರೆಕಾರ್ಡಿಂಗ್ ಮಾಡಬೇಡಿ, ನಿಲ್ಸು. ಯಾಕೆ ರೆಕಾರ್ಡ್ ಮಾಡಿ?
ರೆಕಾರ್ಡಿಂಗ್ ಎಲ್ಲ ಮಾಡಬೇಡ್ರಪ್ಪ, ಯಾರು ರೆಕಾರ್ಡಿಂಗ್ ಮಾಡಬೇಡ್ರಿ, ಆಫ್ ಮಾಡಿರಿ.
ಹೇಳ್ತೀನಿ, ನಿಲ್ಲಿಸು. ರೆಕಾರ್ಡಿಂಗ್ ಮಾಡೋಕೆ ಹೋಗಬೇಡಿ ಯಾರು. ಅನಾವಶ್ಯಕ ಮಾಡಿ ಅದನ್ನು ವೈರಲ್ ಮಾಡೋದು ಹಾಂ ಮಾಡಬೇಡಿ ಅದನ್ನೆಲ್ಲ.
ಹ್ಞೂ, ಆಫ್ ಮಾಡಿ ಎಲ್ಲರೂ.
ಕೇಳಿ ಪರ್ಮಿಷನ್ ತೊಗೊಂಡು ಮಾಡಿ ರೆಕಾರ್ಡಿಂಗ್.
ಅಲ್ಲ ಸರ್, ಪರ್ಮಿಷನ್ ತಗೊಂಡು ನಾವು ರೆಕಾರ್ಡ್ ಮಾಡೋಕೆ ಹೋಗ್ತೀವಿ ಅಂದರೆ ನಮಗೆ ನಿಜ ಬಾಯಿ ಬಿಡೋದಿಲ್ವಲ್ಲ
ಪರ್ಮಿಷನ್ ಕೊಡೋಕೆ ಬರೋದಿಲ್ಲ. ನಾವು ಇದೀವಲ್ಲ, ಹೇಳ್ತಾ ಇದೀವಲ್ಲ ನಿಮಗೆ, ನಿಮ್ಮ ಎದುರಿಗೆ ನಿಂತಿದ್ದೀವಲ್ಲ, ಹೇಳಿ.
ಸರ್. ನೀವು ನನಗೆ ಹೇಳ್ತೀರಾ ಸರ್, ಪ್ರಪಂಚಕ್ಕೂ ಅದನ್ನೆಲ್ಲ ಅಟ್ಲೀಸ್ಟ್ ಹೇಳ್ಬೇಕಲ್ಲ, ಅದನ್ನು ಕೇಳ್ತಾ ಇದ್ವಿ ನಾವು.
ಆ ಥರ ಕಳ್ಸೋಕ್ಕಾಗಲ್ಲ. ಆ ಥರ ಪರ್ಮಿಷನ್ ತೊಗೊಂಡು ಮಾಡಬೇಕು.
ಏನು ಕಳ್ಸಕ್ಕ
ನಿಮ್ಮ ಪಾಡಿಗೆ ನೀವು ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ. ಹಂಗಾದ್ರೆ ಪರ್ಮಿಷನ್ ತೊಗೊಂಡು ಬರಬೇಕು.
ಸರ್ಕಾರ ಅಂದರೆ ಸರ್ಕಾರದ ಆಫೀಸಲ್ಲಿ ನಾವು ಪರ್ಮಿಷನ್ ತಗೊಂಡೇ ಮಾಡಬೇಕಾ?
ಹೌದೌದೌದು, ಹಾಂ ಮಾಡಬೇಕು. ನಿಮ್ಮ ಪಾಡಿಗೆ ರೆಕಾರ್ಡ್ ಮಾಡೋಕ್ಕೆ ಅವಕಾಶ ಇಲ್ಲ.
ಅದಿಲ್ಲ ನಮ್ಗೆ ಇದೆ ಅಂತ ಹೇಳ್ತಾರಲ್ಲ ಸರ್ ನಮಗೆ ಗೌರ್ಮೆಂಟು ನಮಗೆ.
ತಪ್ಪು ತಪ್ಪು ಮಾಹಿತಿ ಅದು. ನಾವೇ ನಾವೇ ನಾ ಯಾರು ಎಲ್ಲಿದೆ ಕೊಡಿ, ಎಲ್ಲಿದೆ ಕೊಡಿ, ದಾಖಲೆ ಕೊಡಿ, ಜಜ್ಮೆಂಟ್ ಕೊಡಿ.
ಸರ್ ಜಡ್ಜ್ ಹೇಳಿದ್ದೆ ತಪ್ಪು ಹಂಗಾದ್ರೆ, ಜಡ್ಜ್ ಅನೌನ್ಸ್ ಮಾಡಿರೋದೇ ತಪ್ಪ? ದಾಖಲೆಗಳು ಎಲ್ಲ ಸೋಷಿಯಲ್ ಜಡ್ಜ್ಮೆಂಟ್ ಸರ್, ಜಡ್ಜ್ಮೆಂಟ್ ನಾವು ಬೇಕಾದ್ರೆ ಬೇಕು ಅಂದರೆ ತಂದು ಕೊಡ್ತೀವಿ.
ಜಜ್ಮೆಂಟ್ ನಿಮ್ಮ ಹತ್ರ ಇದೆಯೇನ್ರಿ? ಕೊಡಿ ಜಜ್ಮೆಂಟ್, ತಂದು ಕೊಡಿ.
ನಾನು ಹೇಳ್ತಾ ಇರೋದು ನೀವು ಹಂಗಾರೆ ನೀವು ಹಂಗಾರೆ ಇದು ಮಾಡಬಾರ್ದು ಅಂತ ಎಲ್ಲಾರು ಇದ್ದರೆ ಅದನ್ನು ಕೊಡಿ ಸರ್ ನನಗೆ. ವೀಡಿಯೋ ಮಾಡಬಾರ್ದು ಅನ್ನಂಗಿದೆ, ವಿತೌಟ್ ಪರ್ಮಿಷನ್ ವೀಡಿಯೋ ಮಾಡಬಾರ್ದು ಅನ್ನಂಗಿದ್ರೆ ಅದೇ ನನಗೆ ನೀವು ಸರ್ ಸರ್ಕಾರಿ ಕಚೇರಿಯಲ್ಲಿ ಮಾಡ್ಬೋದು ಅಂತ ನಮಗಿದೆ ಸರ್.
ಮಾಡಬಾರ್ದು. ಸರ್ಕಾರಿ ಕಚೇರಿಗಳಲ್ಲಿ ಮಾಡೋ ಹಾಗಿಲ್ಲ. ನಾವು ಹೇಳಿದ್ ಕೇಳಬೇಕಾಗ್ತದೆ ಸರ್ಕಾರಿ ಕಚೇರಿ, ನೀವು ಹೇಳ್ದಂಗೆ ಕೇಳೋಕ್ಕಾಗೋದಿಲ್ಲ.
ಸರ್ ಹಂಗಾರೆ ಸರ್ಕಾರಿ ಅಧಿಕಾರಿಗಳು
ನಿಮ್ಮ ನಿಮ್ಮ ವಿಚಾರ ಹೇಳಿದ್ರೆ ವಿಚಾರ ಚರ್ಚೆ ಮಾಡ್ತಾ ಇದ್ದೇನೆ ನಿಮ್ಮ ಹತ್ರ, ಅರ್ಥ ಆಯ್ತಾ?
ಸರ್ ಚರ್ಚೆ ಮಾಡಿ ಹಂಗಾರೆ ಸರ್ಕಾರಿ ಅಧಿಕಾರಿಗಳು ಹಂಗಾರೆ ನಾವು ಕೆಲಸದವರಲ್ಲ, ನಾವು ಕೆಲಸದವರು ನೀವು ಕೆಲಸದವ್ರ ಸರ್,
ನೀವು ಕೆಲಸದವ್ರೆ, ನಾವು ಕೆಲಸದವ್ರೆ.
ಕರೆಕ್ಟ್ ಅಲ್ವಾ? ನಾವು ಟ್ಯಾಕ್ಸ್ ಕೊಡ್ತಾ ಇದ್ದೀವಿ, ಆ ಟ್ಯಾಕ್ಸಿಂದ ನಿಮ್ಗೆ ಸಂಬಳ ಬರ್ತಾ ಇದೆ, ನೀವು ಕೆಲಸ ಮಾಡಿ.
ಹಾಂ ಹಾಂ ಸಬ್ಜೆಕ್ಟ್ಗೆ ಬಂದರೆ ಸುಮ್ಮನೆ ಚರ್ಚೆ ಬೇಡ, ಬಾಕಿ ಚರ್ಚೆ ಹೇಳಿ.
ಸಪ್ರೇಟಾಗಿ ಬರ್ತೀನಿ ಸರ್ ಖಂಡಿತ, ಅದು ಮುಂದೆ ಅದ್ರ ಬಗ್ಗೆ ಮಾತಾಡ್ತೀನಿ. ಈಗ ಫಸ್ಟ್ ಈಗ ಇದು ಯಾರ್ಯಾರಿಗೆ ಅನ್ವಯ ಆಗುತ್ತೆ ಅಂತ ಹೇಳಿ ಸರ್.
ಹಾಂ
ನಾನು ತಿಳ್ಕೊಂಡಿರೋ ಮಟ್ಟಿಗೆ ಅಗ್ರಿಗೇಟರ್ಗಳು, ಟ್ರಾವೆಲ್ಸ್ಗಳು ಯಾರೇ ಇದ್ರೂ ಕೂಡ ಜನಗಳಿಗೆ ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಮೂವತ್ತೆರಡು ಕೊಡಬೇಕು ಅಂತ ಆದೇಶ ಆಗಿದೆ.
ಹೌದು,
ಸೊ ಇದನ್ನು ಓಲಾ ಉಬರ್ ಅವ್ರಿಗೆ ಅಥವಾ ರ್ಯಾಪಿಡೋ ಅವ್ರಿಗೆ, ನಮ್ಮ ಯಾತ್ರಿಯವ್ರಿಗೆ ಏನಾದರೂ ಸಪ್ರೇಟಾಗಿ ನೀವು ಕರೆಕ್ಟ್ ಅಲ್ವಾ ಸರ್?
ಎಲ್ಲಿಲ್ಲ, ಅವ್ರಿಗೂ ಅನ್ವಯಿಸ್ತದೆ ಇದು.
ಮತ್ತು ಅವರು ಈಗ ಜನಗಳಿಗೆ ರೇಟನ್ನು ಜಾಸ್ತಿನೂ ಮಾಡ್ತಾಯಿದ್ದಾರೆ, ಕಡಿಮೆನೂ ಮಾಡ್ತಾಯಿದ್ದಾರೆ.
ಹೌದೌದು. ಹ್ಞೂ ಹ್ಞೂ
ಸೊ ಕಡಿಮೆ ಮಾಡೋದ್ರಿಂದ ನಾವೇ ಅವ್ರಿಗೆ ರಿಕ್ವೆಸ್ಟು ಕೂಡ ಕೊಟ್ಟಿದ್ದೀವಿ ಆಫೀಸಲ್ಲಿ ಹೋಗಿ.
ನಿಮ್ಮ ನಿಮ್ಮ ರಿಕ್ವೆಷನ್ ಇದೆಯಾ ನಿಮ್ಮ ಹತ್ರ? ಈಗ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ, ನಾನು ಹೇಳ್ತೀನಿ, ಅದು ಕೊಡ್ತೀವಿ ಅದನ್ನು.
ಸರ್ ಕ ಸರ್ ಈಗ ಕಂಪ್ಲೇಂಟ್ನ ನಾನು ಕೊಡ್ತೀನಿ ನೆಕ್ಸ್ಟು. ನನಗೆ ಬೇಕಾಗಿದ್ದು ಒಂದೇ ಇದು, ಅವ್ರನ್ನ ನಾವು ಹೋಗಿ ಆಲ್ರೆಡಿ ಆಫೀಸ್ ಹೋಗಿ ಕೇಳಿದ್ವಿ.
ಹ್ಞೂ ಹ್ಞೂ ಯಾರಿಗೆ?
ಅವರು ನಮ್ಮ ಯಾತ್ರಿ ಆಫೀಸ್ಗೆ, ರ್ಯಾಪಿಡ್ ಆಫೀಸ್ಗೆ ಎಲ್ಲ ಹೋಗಿ ಅವ್ರೇನಂತಾರೆ, ಸರ್ ನಮ್ಗೆ ಯಾರೂ ಹೇಳಿಲ್ಲ ಅಂತ ಹೇಳಿದಾಗ ಅವರು ಮತ್ತೆ ನೀನು ಯಾಕಪ್ಪ ರೇಟನ್ನ ನೀನು ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಮಾಡ್ತಾಯಿದ್ಯಾ, ಸರ್ಕಾರ ಆದೇಶ ಕೊಟ್ಬಿಟ್ಟಿದೆ, ಇದು ಎ ಸಿ ಗಾಡಿಗೆ ನಾನ್ ಎ ಸಿ ಗಾಡಿಗೆ ಅಂತ ಅವ್ರು ಹೇಳಿಲ್ಲ.
ಹ್ಞೂ ಏನಂತಾರೆ ಅವರು? ಹ್ಞೂ ಹ್ಞೂ ಹೌದು,
Rate of depend depend upon rate ಮೇಲೆ ಹೇಳಿದ್ದಾರೆ.
ಹೇಳಿಲ್ಲ. ಹೌದು ಹೌದು ಹೌದು.
ಅವರು ಜನ ಕೆಟ್ಟವರು, ಇದು ಎಂಥದ್ದು ಸ ಬಡವರು ಬರಲಿ ಶ್ರೀಮಂತರು ಬರಲಿ ಒಂದೇ ಹೇಳಿದ್ಯಾ ನೀನು.
ಹ್ಞೂ
ನೀನು ನಿನ್ನ ಕಂಪ್ನಿ ವರ್ಚಸ್ಸನ್ನು ಜ ಬೆಳೆಸ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನ ಯಾಕೆ ತುಣಿತಾ ಇದೆಯಾ, ನೀನು ಸ್ಟ್ಯಾಂಡರ್ಡ್ ರೇಟ್ ಮಾಡಿ ಬಿಡುಗರು ನೀನು ಅಂತ ನಾನು ಕೇಳಿದ್ದಕ್ಕೆ, ಇಲ್ಲ ನಾವು ಆ ಥರ ನಮಗಿನ್ನೂ ರೆಗ್ಯುಲೇಷನ್ ಬಂದಿಲ್ಲ ಅಂದರು.
ಹ್ಞೂ ಹ್ಞೂ
ನಾನು ಇದನ್ನೇ ನಿಮ್ಮ ಹತ್ರ ಕೇಳ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು.
ಕಳಿಸ್ತೀವಿ ಬಿಡಿ, ರೆಗ್ಯುಲೇಷನ್ ಅವ್ರಿಗೊಂದು ಕಾಪಿ ಕಳಿಸ್ತೀವಿ ಹಾಗಾದ್ರೆ. ಈಗ ಕಾಮನ್ ಆಗಿ ಎಲ್ಲರಿಗೂ ಕಳಿಸುವಂಥದ್ದು ಇದು.
ರೆಗ್ಯುಲೇಟರ್ ಕ
ಅಂದ್ರೆ ಏನು, ಎಲ್ಲರಿಗೂ ಅನ್ವಯಿಸ್ತಕ್ಕಂಥದ್ದು ಇದು, ಅವ್ರಿಗೆ ಇವ್ರಿಗಂತಲ್ಲ.
ಹಾಂ ಕರೆಕ್ಟು.
ಈಗ ನೀವು ಅವ್ರು ಕಳಿಸಿ ಅಂದರೆ ಕಳಿಸೋಣ ಅವರಿಗೆ, ಕಾಪಿ ಕಳಿಸೋಣ ಅವ್ರಿಗೆ.
ಹಾಂ ಅಲ್ಲ ಕಳಿಸ್ಲೇಬೇಕು ಅವರು, ಅವ್ರು ಮಾಡಲೇಬೇಕು ರೆಗ್ಯುಲೇಷನ್. ನಮಗೆ ಲೆಟ್ರ್ ಕೊಟ್ಬಿಟ್ರೆ ನಾನು ಕರ್ವ
ನೀವು ನೀವೊಂದು ಲೆಟ್ರ್ ಕೊಡಿ ನಮಗೆ, ಈ ರೀತಿ ನಾವು ಹೋದಾಗ ಈ ಥರ ಮಾಹಿತಿ ಕೇಳಿದ್ದಾರೆ, ಇವ್ರಿಗೆ ಮಾಹಿತಿ ಇಲ್ಲ ಅಂತ ಕಾಣುತ್ತೆ, ಮಾಹಿತಿ ಕೊಡಿ ಅಂದರೆ ಕೊಡೋಣ, ಅವ್ರಿಗೆ ಮಾಹಿತಿ ಕಳಿಸೋಣ.
ಅಲ್ಲ, ಮಾಹಿತಿ ನೀವು ಕೊಡ್ತೀರಿ.
ನಿಮ್ಮ ಅಸೋಸಿಯೇಷನ್ ಲೆಟರ್ ಕೊಡಿ ನನಗೆ.
ನಾನು ಅಸೋಸಿಯೇಷನ್ ಬಂದಿಲ್ಲ, ನಾವು ನಾವೆಲ್ಲ ಇಂಡಿವಿಜುವಲ್ಸು.
ಕೊಡಿ, ಇಂಡಿವಿಜುವಲ್ ಕೊಡಿ, ಇಂಡಿವಿಜುವಲ್ ಕೊಡಿ, ಕೊಡಿ, ಇಂಡಿವಿಜುವಲ್ ಕೊಡಿ.
ಇಂಡಿವಿಜುವಲ್ ಆಗಿ ಎಲ್ಲರೂ ಕೊಡೋಣ ಬ್ರದರ್, ನಾವೆಲ್ಲರೂ ಕೊಡೋಣ.
ಆಯ್ತು ಆಯ್ತು ಆಯಿತು, ಹಾಂ
ಯಾಕಂದ್ರೆ ಒಂದು ಕಂಪ್ಲೇಂಟ್ಗೆ ವ್ಯಾಲ್ಯೂ ಇಲ್ಲ ಇಲ್ಲಿ, ಸಾವಿರ ಕಂಪ್ಲೇಂಟ್ಗೆ ವ್ಯಾಲ್ಯೂ ಇರೋದು. ನಾನು ಹೇಳ್ತೀನಿ, ಆ ಥರ ಪಿ ಡಿ ಎಫ್ ಮಾಡ್ಕೊಡ್ತೀನಿ, ನೀವೆಲ್ಲರೂ ಪ್ರಿಂಟ್ ಮಾಡ್ಕೊಬನ್ನಿ, ನಿಮ್ಮ ಸಿಗ್ನೇಚರ್ ಹಾಕಿ, ನಿಮ್ಮ ಡಿ ಎಲ್ ನಂಬರ್ ಹಾಕಿ, ಎಲ್ಲ ಹಾಕಿ, ಅದು ತಾಕಿ ತಾಕ್ಲೇಬೇಕು ಅದು ಅವ್ರಿಗೆ.
ಮಾಡಿಕೊಡಿ, ಕೊಡಿ. ಅದು ಇವರು ಅನ್ಸುತ್ತೆ.
ಅರ್ಥ ಆಯ್ತಾ?
ನೀವ್ಯಾರು?
ನಾನು ಏನು ಹೇಳ್ತೀನಿ ಅದನ್ನು ಫಾಲೋ ಮಾಡಿ ಬ್ರದರ್.
ಯಾವ ಮೀಡಿಯಾ? ಯಾವ ಮೀಡಿಯಪ್ಪ? ಹಾಂ
ಸರ್, ಒಂದು ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಕ್ಯಾಬ್ ಡ್ರೈವರ್ಸು ಓಲಾ ಉಬರು ಹೆಚ್ಚಿಗೆ ಮಾಡ್ತಾರೆ.
ಹಾಂ
ಇವರು ನಮ್ಮ ಯಾತ್ರಿ ರ್ಯಾಪಿಡೋ ಎಲ್ಲ ಮಾಡ್ತಾರೆ. ಇವ್ರು ಏನಾಗಿದೆ ಅಂದರೆ ಡ್ರೈವರ್ಗಳ್ದು ಯಾರ್ದನ ಬ್ಲಾಕ್ ಮಾಡ್ತಾ ಇದ್ದಾರೆ ಐ ಡಿಗಳು. ಇವಾಗ ಡೈಲಿ ನಾವು ಡ್ಯೂಟಿ ಮಾಡೋದೇ ಈ
ಸರ್, ಸರ್ಕಾರದಿಂದಲೇ ಹೇಳಿದ್ದಾರೆ
ಇರೇ ಇರೇ ಅದ್ರ
ಆ್ಯಪ್ಗಳ್ನಲ್ಲಿ.
ಇಪ್ಪತ್ನಾಲ್ಕು ರೂಪಾಯಿ ಕೊಡ್ತಾರಂತ,
ಬಗ್ಗೆ ನಾನು ಹಾಗೆ ಕೇಳ್ತೀನಿ.
ಇರೇ ಒಬ್ಬೊಬ್ಬರು ಒಬ್ಬೊಬ್ಬರು ಯಾರೋ ಒಬ್ಬರು ಮಾತಾಡಿ, ಒಬ್ಬೊಬ್ಬರು ಮಾತಾಡಿ.
ಕೊಡ್ತಾ ಇಲ್ಲ ಸರ್ ಇವ್ರು ಯಾರು. ಯಾವುದೇ ಖಾಸಗಿ ಇವರು ಇದಾರಲ್ಲ, ಯಾರು ಕೊಡ್ತಾ ಇಲ್ಲ ಇಪ್ಪತ್ನಾಲ್ಕು ರೂಪಾಯಿ.
ಅದಕ್ಕೆ
ಇವಾಗ ನಾವು customer
ಅದಕ್ಕೆ ಕೇಳ್ತಾರೆ ಆ ಸರ್,
ಎಷ್ಟು ಕೊಡ್ತಾ ಇದ್ದಾರೆ ಅವರು?
sir
ಬೇಕಾಬಿಟ್ಟಿ ಪೀಕ್ ಅವರಲ್ಲಿ ಒಂಥರ, ನಾನ್ ಪೀಕ್ ಅವರಲ್ಲಿ ಬರೀ ಹದಿಮೂರು
sir
ಪೀಕ್ ಅವರಲ್ಲಿ ಎಷ್ಟಿದೆ ನಿಮ್ಮ
ರೂಪಾಯಿ,
sir
ಪ್ರಕಾರ?
ಪೀಕ್ ಅವರಲ್ಲಿ ಮೂವತ್ತು ರೂಪಾಯಿ,
one hundred rupees ಮಾಡಿದ್ದಾರೆ.
ಹಾಂ,
ಇಪ್ಪತ್ತೆಂಟು ರೂಪಾಯಿ ಕೊಡ್ತಾರೆ.
Hundred rupees hundred and fifteen rupees ಒಂದು ಕಿಲೋಮೀಟರ್ಗೆ ಊಬರ್ ಚಾರ್ಜ್ ಮಾಡಿದ್ದಾರೆ. ನಿನ್ನೆ ಫೈವ್ ಕಿಲೋಮೀಟರ್ ಡ್ರಾಪ್ ಮಾಡಿದೆ, three thirty five rupees
ಎಷ್ಟು kilometre ಇದೆ? Hundred and fifteen ಹೇಳಿದ್ದು
ನೋಡಿ ಸರ್, ಆಟೋಗೆ ಐನೂರ ನಲ್ವತ್ತಿದೆ,
sir.
ಎಷ್ಟು ಕಿಲೋಮೀಟ್ರ್ ಅದು?
ಅದು ಇಪ್ಪತ್ತೈದು ಕಿಲೋಮೀಟ್ರಿಗೆ.
ಇಪ್ಪತ್ತು ರೂಪಾಯಿ ಹೆಚ್ಚು ಕಡಿಮೆ.
ಇಲ್ಲಿ ನೋಡಿ ಸರ್,
ಹ್ಞೂ
ಕಾರ್ಗೆ ಐನೂರ
ನಿನ್ನೆ ನಿನ್ನೆದು
ಒಬ್ಬೊಬ್ರು ತೋರಿಸಿ ಸಾಹೇಬ್ರು ಎಲ್ಲಾರ್ದು
ಕಾರ್ ತೋರಿಸಿ, ಕಾರ್ದು ನೋಡೋಣ
ಕಾರ್ದೆ
ಕಾರ್ ನೋಡಿ ಸರ್, ಇದೆ
ಸರ್, ನಿಮಗೆ ಇವಾಗ ನಾವು ಕಂಪ್ಲೇಂಟ್ ಕೊಡ್ತೀವಲ್ಲ
ಎಷ್ಟು ಕಿಲೋಮೀಟ್ರಿಗೆ ಇದು. ಒಂದು ನಿಮಿಷ ಒಂದು ನಿಮಿಷ ಇರ್ರಿ.
ಇಪ್ಪತ್ತೈದು ಕಿಲೋಮೀಟ್ರ್.
ಸರ್, ಕಂಪ್ಲೇಂಟ್ ಕೊಡುವಾಗ ನಿಮಗೆ ಕಡಿಮೆ ಇರೋದು ಜಾಸ್ತಿ ಇರೋದು
ಇದು ನೋಡಿ ಸರ್, ನಲ್ವತ್ತೊಂಬತ್ತು ಕಿಲೋಮೀಟರ್ ಮುನ್ನೂರ ಎಂಬತ್ತಾರು ರೂಪಾಯಿ, ಎಂಟು ರೂಪಾಯಿನೂ ಇಲ್ಲ.
ಈಗ ಬರ್ತಾ ಇರೋದು
ಎಷ್ಟು ಕಿಲೋಮೀಟ್ರ್ ಇದು?
ನಲ್ವತ್ತೊಂಬತ್ತು ಕಿಲೋಮೀಟರ್ಗೆ ಸರ್, ಇಲ್ಲಿ ನೋಡಿ ಸರ್,
ಏರ್ಪೋರ್ಟಿಂದ ಬಂದಿರೋದು ಲೆಕ್ಕಕ್ಕೆ
ಏನು ಕಾರ ಇದು?
ನಲ್ವತ್ತೊಂಬತ್ತು ಪಾಯಿಂಟ್ ಹಾಂ ಕ್ಯಾಬ್ಗೆ ನಲ್ವತ್ತೊಂಬತ್ತು ಪಾಯಿಂಟ್ ಎಂಟು ಕಿಲೋಮೀಟರ್ಗೆ ಮುನ್ನೂರ ಎಂಬತ್ತಾರು ರೂಪಾಯಿ ಕೊಡ್ತಿದ್ದಾನೆ.
ನಾನ್ ಎ ಸಿ ಅಂತ ಕೊಟ್ಟಿರ್ತಾನೆ
ಬರೀ ಡೀಸೆಲ್ಗೆ ಹೋಗುತ್ತೆ ಸರ್.
ಫಸ್ಟ್
ನಿಮ್ಮ ಗಾಡಿನ ಇದು?
ಹಾಂ
ಸರ್ ನೋಡಿ ಸರ್, ಪೀಕ್ ಅವರ್ಸ್ ಅಲ್ಲಿ ಹನ್ನೆರಡು ಕಿಲೋಮೀಟರ್ಗೆ ಎಂಟುನೂರು ರೂಪಾಯಿ ಚಾರ್ಜ್ ಮಾಡಿದ್ದಾನೆ.
ಸರ್. ಇದು ಎಲ್ಲ ಡ್ರೈವರ್ಗಳಿಗೂ ಅನ್ಭವಿಸ್ತಾರೆ
ಕಸ್ಟಮರ್ಗೆ ಇವರು
ಸರ್, ನಾವು
ಸರ್.
ತುಂಬ ರಾಬರಿ ಮಾಡ್ತಾ ಇದ್ದಾರೆ.
ಜಾಸ್ತಿ ಕೇಳ್ತಲ್ಲ,
ಕ್ಯಾಬ್ನ ಆಟೋ ರೇಟ್ ಕೊಡ್ತಾ ಇದ್ದಾರೆ.
ನಿನ್ನೆ ಫೈವ್ ಕಿಲೋಮೀಟರ್ ಡ್ರಾಪ್ ಮಾಡಿದೆ, three thirty five rupees drop ನಾನು ಮಾಡಿದ್ದು.
ಹ್ಞೂ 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 ಹ್ಞೂ
ಸರ್ ಆ್ಯಕ್ಚುಲಿ
ಮತ್ತು ಟ್ವೆಂಟಿ ಕಿಲೋಮೀಟರ್ಸ್ಗೆ seven twenty five rupees ಮಾಡಿದ್ದಾರೆ.
ಆ್ಯಕ್ಚುಲಿ ಈಗೇನಿಲ್ಲ, ಒಂದು ನಿಮಿಷ ಬ್ರದರ್.
ನಮ್ಗೆ ಆ ರೇಟ್ ಬೇಡ ಸರ್, ಸರ್ಕಾರ ಕೊಟ್ಟಿರೋ ರೇಟು.
ಅಲ್ಲ, ಅವ್ರು
ಹಾಂ ಹೇಳಿ.
ಈಗ ನೋಡಿ ಈಗ ನೋಡಿ ಈಗ ಮುಖ್ಯ ಉದ್ದೇಶ ನಂದೊಂದು ರಿಕ್ವೆಸ್ಟ್ ಏನು ಅಂದರೆ, ಅಥವಾ ಸಲಹೆ ಏನು ಅಂದರೆ, ನಂಗೆ ಬೇಕಾಗಿರೋದು ಈ ರೆಗ್ಯುಲೇಟ್ರಲ್ಲಿ ನಾನು ಬೈ ಬೈ ವಾ ಅಂದರೆ ಮಾತಾಡ್ಕೊಂಡು ಹೋದರೂ ಕೂಡ ನಾನು ತಗೊಂಡು ಹೋಗ್ಬೋದು, ಆದರೆ ಇದ್ರ ಮೇಲೆ ತಗೊಳಂಗಿಲ್ಲ ನಾನು ಜನಗಳ ಹತ್ರ ಅಲ್ವಾ.
ಹೇಳ್ತಿದಾರಪ್ಪ, ನೀವೆಲ್ಲರೂ ಮಾತಾಡಿದ್ರೆ ನಾನು ಹೆಂಗೆ ಕೇಳಿ? ಅವ್ರು ಹೇಳ್ತಾ ಇದ್ದಾರಲ್ಲ ನಿಮ್ಮ ಪರವಾಗಿ. ಹ್ಞೂ
ಇನ್ನು ನನಗೆ ಬಿಲ್ ಕೊಡಬೇಕು ಅನ್ನೋದಾದ್ರೆ ನಾನೊಂದು ಈ ಸಾಫ್ಟ್ವೇರ್ ನಮ್ಮ ಹತ್ರ ಯಾರೋ ಒಬ್ಬರು ಸಾಫ್ಟ್ವೇರ್ ಡೆವಲಪರ್ ಇದ್ದಾರೆ, ಅದೇ ಓಲಾ ಊಬರ್ ಟೈಪಲ್ಲಿ ನಮ್ಮದು ಅಪ್ಲಿಕೇಶನ್ ರನ್ ಆಗುತ್ತೆ, ಮೀಟ್ರ್ ಟೈಪು. ನಾವೀಗ ಇಲ್ಲಿಂದ ಎಲ್ಲಿ ನಾವು ಎಲ್ಲಿಗಾರು ಹೋಗಲಿ, ನೀವು ಯಾವುದೋ ಒಂದು ಡೆಸ್ಟಿನೇಷನ್ ಹೇಳ್ತೀರಾ ಅಂತ ಇಟ್ಕೊಳ್ಳಿ, ಈಗ ಏರ್ಪೋರ್ಟ್ ಆಗ್ಬೋದು, ಎಲ್ಲಾರು ಹೋಗ್ಬೋದು, ಪರ್ ಕಿಲೋಮೀಟ್ರಿಗೆ ಟ್ವೆಂಟಿ ಫೋರ್ ರುಪೀಸ್ ಚಾರ್ಜ್ ಆಗುತ್ತೆ, ಇದ್ರ
ಹ್ಞೂ ಹ್ಞೂ ಇದ್ರ ಪ್ರಕಾರ ಆಯ್ತು.
ಆಟೋದಲ್ಲಿ ಮೀಟರ್ ಇದೆ ಸರ್, ಇದು digital meter.
ಪ್ರಕಾರನೇ ಬರುತ್ತೆ.
ಹ್ಞೂ
ಸೊ ಅದನ್ನೇ ನಾವು ಇದನ್ನ ನೋಡಿ, ಇದೇ ಮೀಟರ್ ಟ್ಯಾಕ್ಸಿ ಅಂತೇಳಿ ಟೌನರ್ ಅಂತ, ಇದನ್ನ ಬಳಸ್ಕೊಂಡು ನಾವೇನು ಮಾಡ್ತೀವಿ, ಆಗಿದೆ ಆಗಿದೆ ಸರ್, ಕೊಟ್ಟಿದ್ದಾರೆ ಅವರು
ಹ್ಞೂ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ, ನಮ್ಮಲ್ಲಿ ಅಪ್ಲಿಕೇಶನ್ ಕೊಡಿ. ಅಲ್ಲ, ಅಗ್ರಿಗೇಟರ್ ಇದು ಕೊಡ್ತೀವಿ ನಿಮಗೆ ಪರ್ಮಿಷನ್. ನಾವು ನಿಮಗೆ ಅಗ್ರಿಗೇಟರ್ ಲೈಸೆನ್ಸ್ ಕೊಡ್ತೇವೆ, ನೀವು ಆಪ್ರೇಟ್ ಮಾಡ್ಬೋದು.
ಅವ್ರ ಕಡೆಯಿಂದ ಅವರು ಹಾಂ
Sir, customer ಏನಾಗ್ತಿದೆ ಪ್ರಾಬ್ಲಮ್ ಅಂದ್ರೆ ಸರ್, ಆ್ಯಪಲ್ಲಿ
ಮಾಡ್ಬೋದು ಸರ್. ಅದು ಕಸ್ಟಮರ್ ಅಪ್ಲಿಕೇಶನ್. ಅಣ್ಣ ಒಂದು ನಿಮಿಷ ಇರೋಣ.
ಇರಪ್ಪ, ಎಲ್ಲರೂ ಮಾತಾಡಿದ್ರೆ ಹಿಂಗೆ ಅವ್ರು ಮಾತಾಡ್ತಾ ಇದ್ರಲ್ಲ,
ಓ I O ಟಿ ಅಂತೇಳಿ ಅವ್ರು ಆಲ್ರೆಡಿ ರಿಜಿಸ್ಟರ್ ಮಾಡಿದ್ದಾರೆ sir, customer application one India one taxi ಅಂತ.
ಏನಂತ? ಓಕೆ, ಅಲ್ಲ, ಕೇಂದ್ರ ಸರ್ಕಾರಕ್ಕೆ ಬರ್ತಾ ಇದೆಯಲ್ಲ ಭಾರತ್
ಇದು ನಾನು ಮಾತಾಡ್ತಾ ಇರೋದೇನೆಂದರೆ ಸರ್ ಅದು ಬರಲಿ, ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನಿದೆ ಅಂದರೆ, ಇದರಲ್ಲಿ ನಾನೊಬ್ಬ ಕಾಮನ್ ಒಬ್ಬ ಕ್ಯಾಬ್ ಡ್ರೈವರು ಬಿಸ್ನೆಸ್ ಮ್ಯಾನ್ ಆಗೋದಕ್ಕೆ ಅವಕಾಶ ಇದೆ.
ಹಾಂ ಹ್ಞೂ
because ನಾನು ಪ್ರತಿಯೊಬ್ಬ ಕಸ್ಟಮರ್ಗೂ ನಾನು ಹತ್ತು ಜನಕ್ಕೆ ಸರ್ವಿಸ್ ಕೊಟ್ಟರೆ ಹತ್ತು ಜನಕ್ಕೂ ನನ್ನ ಹೆಸರು ಬಿಲ್ ಹೋಗುತ್ತೆ.
ಹ್ಞೂ
ಅಂದರೆ ನಾನೊಂದು ಬಿಸ್ನೆಸ್ ನೇಮಲ್ಲಿ ನಾನು ಬಿಲ್ ಹೋಗುತ್ತಿದ್ದು.
ಹ್ಞೂ
ಸೊ ಹಂಗಾಗಿ ಇದು ಜಸ್ಟ್ ಇದೇನು ಅಂದರೆ ಇದು ಮೀಟ್ರ್ ಥರನೂ ವರ್ಕ್ ಆಗುತ್ತೆ, ಆನ್ಲೈನು ಕೂಡ ವರ್ಕ್ ಆಗುತ್ತೆ. ಈಗ ಒಬ್ಬರು ಯಾರೋ ಒಬ್ಬರು ಕಸ್ಟಮರ್ ಬಂದರು ಅನ್ಕೊಳ್ಳಿ, ರ್ಯಾಪಿಡೋದಲ್ಲ ಓಲಾದಲ್ಲ ಬುಕ್ಕಿಂಗ್ ಕಸ್ಟಮರ್ ತಗೊತೀವಿ ನಾವು, ಅದು ರೇಟ್ ಕಡಿಮೆ ಬರುತ್ತೆ ಈಗ ತೋರಿಸೋದಲ್ಲ ಆ ಥರ. ನಾವೇನು ಮಾಡ್ತೀವಿ, ಅಲ್ಲಿ ಹೋಗ್ತೀವಿ, ಅವ್ರ ಲೊಕೇಶನ್ಗೆ ಸರ್ವಿಸ್ ಕೊಡಬೇಕು, ಹೋಗಿ ಕೂರಿಸ್ಕೊಂಡಾದ್ಮೇಲೆ ಟ್ರಿಪ್ ಸ್ಟಾರ್ಟ್ ಮಾಡ್ತೀವಿ. ಇದನ್ನು ಟ್ರಿಪ್ಪನ್ನ ಹಿಂಗೆ ಸ್ಟಾರ್ಟ್ ಮಾಡಿಬಿಟ್ಟು ಅವ್ರದ್ದು ಒ ಟಿ ಪಿ ಕರ್ಕೊಂಡು ಹೋಗ್ತೀವಿ. ಏನಕ್ಕೆ ಅಂದರೆ ಅವ್ರ ಅಪ್ಲಿಕೇ ಅವ್ರ ಕಸ್ಟಮರ್ ಅವರು, ಅವ್ರನ್ನ ನಾವು ಕ್ಯಾನ್ಸಲ್ ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋದು ಲೀಗಲ್ಗೆ. ಇಲ್ಲಿ ನೋಡಿ, ಇದು ಮೀಟ್ರ್ ಥರ ವರ್ಕ್ ಆಗುತ್ತೆ. ಗಾಡಿ ಎಷ್ಟು ಸ್ಪೀಡ್ ಹೋಗುತ್ತೆ ಆ ಸ್ಪೀಡ್ ಬರುತ್ತೆ, ಕಿಲೋಮೀಟ್ರು ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಎಷ್ಟು ನಿಮಿಷ ಟೈಮ್ ಆಯಿತು ಎಲ್ಲ ಬರುತ್ತೆ ಸರ್. ಇದು ಇದು ಟೌನರ್ ಅನ್ನೋ ಒಂದು ಕಂಪ್ನಿ ಮೀಟರ್ ಅಪ್ಲಿಕೇಶನ್.
ಯಾವ ಕಂಪನಿ ಇದು?
ನಾವು ಅದನ್ನು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಂಡಿದ್ದೀವಿ ಸಾಫ್ಟ್ವೇರ್ನ. ಅಂದರೆ ನಾವು ಇಪ್ಪತ್ತು ರೂಪಾಯಿ ಡೈಲಿ ದುಡ್ಡು ಕೊಟ್ಟರೆ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಎಷ್ಟು ಬೇಕಾದ್ರೂ ದುಡಿಬೋದು ಅಂತೇಳಿ ಅವಕಾಶ ಇದೆ.
ಹ್ಞೂ
ನಾವು ಆ ಸಾಫ್ಟ್ವೇರ್ನ ಬಳಸೋಕೆ ಇಪ್ಪತ್ತು ರೂಪಾಯಿ ಕೊಟ್ಕೊಂಡು ಮಾಡ್ತಾಯಿದ್ದೀವಿ. ವಿತ್ ಇನ್ವಾಯ್ಸ್ ಕೂಡ ಕೊಡ್ತೀವಿ ಸರ್ ಅವ್ರಿಗೆ. ಹಾಂ, ಇಲ್ಲಿದೆ ನೋಡಿ, ಈ ಥರ ಇನ್ವಾಯ್ಸ್ ಬರುತ್ತೆ ಸರ್. ಅದು ಜನಗಳಿಗೆ ನಾವು ಇನ್ವಾಯ್ಸ್ನ ಕೊಟ್ಟು ನಾವು ಸರ್ವಿಸ್ನ ಕೊಡ್ತಾಯಿದ್ದೀವಿ.
ಹ್ಞೂ
ಇನ್ ಕೇಸ್ ಅವರು ಕಂಪನಿಗೆ
ನಾವು ಎಲ್ಲೂ ಕೂಡ ನಾವು ಅವ್ರ ಹತ್ರ ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಈಗ ಕಂಪ್ಲೇಂಟ್ ಏನಿದೆ ಅಂದರೆ ಆಟೋ ಡ್ರೈವರ್ಗಳು
ಆಯ್ತು, ಮಾಡಿ ಅವರಿಗೆ. ಅವರು ನೀವು ಸೇರಿಕೊಂಡು ಒಂದು ಅಪ್ಲಿಕೇಶನ್ ಕೊಡಿ ನಮಗೆ, ಅಗ್ರಿಗೇಟರ್ ಲೈಸೆನ್ಸ್ ಕೊಡ್ತೇವೆ, ಇದನ್ನು ಆಪ್ರೇಟ್ ಮಾಡ್ಬೋದು ನೀವು.
ಹ್ಞೂ ಸರಿ, ಅದೇ ಈಗ ಅಗ್ರಿಗೇಟರ್ ಲೈಸೆನ್ಸ್ ಕರೆಕ್ಟು.
ನೀವು ನಿಮ್ಮ ಡ್ರೈವರ್ಸ್ಗೆಲ್ಲ ಕರೆಕ್ಟಾಗಿ ನಿಮಗೆ ಇದೆಲ್ಲ ಬರುತ್ತೆ.
ಅಗ್ರಿಗೇಟರ್ ಲೈಸೆನ್ಸ್ಗೆ ನಿಮ್ದು ಇರೋದು ನೂರು ಗಾಡಿಗಳು ಮಿನಿಮಮ್ ಬೇಕು ಅಂತ ಕೇಳ್ತೀರಾ ಇಲ್ಲಿ ಅಗ್ರಿಗೇಟರ್ಗೆ.
ನೀವೇ ಇದ್ದೀರಲ್ಲ ಎಲ್ಲ ಸೇರ್ಕೊಂಡು ನೂರು ಮೇಲೆ ಇದ್ದೀರಲ್ಲ, ಅದೇ
ಇದಿವೆ ಇದಿವೆ ಜಾಸ್ತಿ ಇದಿವೆ. ಇಲ್ಲಿ ನೋಡಿ, ಇಲ್ಲಿರೋದು ಅದನ್ನು ಕೂಡ ಓದ್ಕೊಂಡೆ ಬಂದಿದ್ದೀನಿ. ಡ್ರೈವರ್ ನೋಡಿ ಕ್ವಾಲಿಫಿಕೇಶನ್ ಎರಡು ವರ್ಷ ಇರಬೇಕು ಮಿನಿಮಮ್ ಕರ್ನಾಟಕದಲ್ಲಿ ಅಂತಾರೆ, ಎರಡು ವರ್ಷ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತಾರೆ.
ಎಲ್ಲ ಇರುತ್ತಲ್ಲ ನಿಮಗೆಲ್ಲ, ಇದ್ದೇ ಇರುತ್ತಲ್ಲ.
ನಮಗಿದೆ ಊಬರು ಕೆಲವೊಂದು ಫ್ಲೀಟ್ಗಳಿದಾವಲ್ಲ ಸರ್, ಹಿಂದಿಯವ್ರನ್ನೆಲ್ಲ ಕರ್ಕೊಬಂದ್ಬಿಟ್ಟು ಈಗ ನಿನ್ನೆ ಕರ್ಕೊಂಬರ್ತಾರೆ, ಇವತ್ತು ಡಿ ಎಲ್ ಕೊಡ್ತಾರೆ,
ಹಿಂದಿ, ಮಲಯಾಳಂ, ಕೇರಳದವ್ರನ್ನೆಲ್ಲ ತುಂಬಿಸ್ಕೊಂಡವ್ರೆ
ಹ್ಞೂ ಹ್ಞೂ
ಅದು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು. ಇದ್ರದ್ದು ಕೂಡ ದೊಡ್ಡ ದಂಧೆ ನಡೀತಾ ಇದ್ದಾವೆ. ಇದನ್ನು ನಾವು ಆರ್ ಟಿ ಐಗೆ ಹಾಕ್ಬಿಟ್ಟು ನಾನು ಡೀಟೇಲ್ಸ್ ತಂದಿದ್ದೆ.
ಸೊ ಸೀಸ್ ಮಾಡಿದ್ವಿ ಸುಮಾರು ವೆಹಿಕಲ್ಸ್, ನಿಮ್ಮವರೇ ಬಂದು ಸೀಸ್ ಮಾಡಿಸಿದ್ದಾರೆ.
ಹಾಂ,
ಸುಮಾರು ನೂರಿನ್ನೂರು ಗಾಡಿ ಸೀಸ್ ಮಾಡಿದ್ವಿ ಅವರೆಲ್ಲ.
ಅಂದರೆ ಓಲಾ ಉಬರು ತುಂಬ ಅನ್ಯಾಯ ಮಾಡ್ತಾರೆ ಸರ್, ರೇಟಿಂಗಲ್ಲಿ ಆಗಲಿ.
ಹ್ಞೂ
ಫ್ಲೀಟ್ ಕಂಪ್ನಿಗಳು.
ಈಗ ನಾನು ಸರ್, ನಾನು ಅಧ್ಯಕ್ಷನಾಗ್ಲೋ ಇಲ್ಲ ಇನ್ನೊಂದು ಯಾರೋ ನಾಯಕನಾಗಿ ನಾನು ಬಂದಿಲ್ಲ ಸರ್. ಆ್ಯಸ್ ಎ ಡ್ರೈವರ್ ಆಗಿ ನಾನು ಇಂಡಿಪೆಂಡೆಂಟಾಗಿ ನಿಮ್ಗಳಿಗೆ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ.
ಆಯ್ತಪ್ಪ, ಕೊಡಪ್ಪ, ಕಂಪ್ಲೇಂಟ್ ಕೊಡಪ್ಪ.
ಎಲ್ಲರೂ ಎಲ್ಲರ ಕೈಲೂ ಅದೇ ಕಂಪ್ಲೇಂಟೇ ಕೊಡ್ತೀನಿ ಸರ್.
ಒಬ್ಬರು ಕೊಡಿ, ಸೈನ್ ಮಾಡಿಸಿ ಎಲ್ಲರೂ, ಎಲ್ಲರೂ ಬೇಡ ಸುಮ್ಮನೆ, ಒಬ್ಬರು ಬರೆದು ಬಿಟ್ಟು ಸೈನ್ ಮಾಡಿ ಎಲ್ಲರೂ ಅದಕ್ಕೆ.
ಅಲ್ಲ, ಸೈನ್ ಮಾಡಿಸ್ತೀನಿ ಸರ್, ಯಾಕಂದರೆ ಅದಕ್ಕೆ ನೀವು ಒಂದೇ ಕಂಪ್ಲೇಂಟ್ ತಗೊಂಡು ಒಂದಕ್ಕೆ ಸುಮ್ಮನೆ ಆಗ್ಬಿಟ್ರೆ ನಾವು ಆಮೇಲೆ ಏನು ಮಾಡೋದು ಹೇಳಿ ಸರ್. ನಾನು ಇರ್ಬೋದು, ನಾನು ಅದಕ್ಕೆ ಇವ್ರಿಗೆ ಏನು ಹೇಳ್ದೆ ಗೊತ್ತಾ, ಏ ನಾನು ಹತ್ತು ಗಂಟೆಗೆ ಹೋಗ್ತೀನಿ, ನೀವು ಹತ್ತುವರೆಗೆ ಬಂದರೆ ಇನ್ನೊಬ್ರು ಹನ್ನೊಂದು ಗಂಟೆಗೆ ಬನ್ನಿ ಅಂತಲೇ ಹೇಳಿದೆ ಅವ್ರಿಗೆ ನಾನು.
ಸಬ್ಜೆಕ್ಟ್ ಒಂದೇ ಅಲ್ಲಪ್ಪ ಎಲ್ಲ. ಹಾಂ ಆಯ್ತು, ಮಾಡಿ ಕೊಡು, ಹಾಗೆ ಕೊಡು, ನೀನು ಕೊಡು, ಎಲ್ಲ ಕಂಪ್ಲೇಂಟ್ ಸೇರಿಸ್ಕೊಡು.
ಹಾಂ, ಸಿಂಗ್ ಸಿಂಗಲಾಗೆ ಕೊಡ್ತೀವಿ, ಅದಕ್ಕೆ ನನಗೆ ರಿಪ್ಲೈ ಕೊಟ್ಬಿಡಿ ಸರ್ ಅಷ್ಟೇ.
ಆಯ್ತು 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 ಆಯ್ತು.
ಇವ್ರಿಗೆ ತಾಕೀತು ಮಾಡಬೇಕು. ನಾವು ನಮ್ಮ ಐ ಡಿಗಳು ಬ್ಲಾಕ್ ಮಾಡ್ತು ಅಂದರೆ.
ಕಮಿಷನ್ ನೀವು ಕಂಪ್ಲೇಂಟ್ ಕೊಡಿ, ಕಮಿಷನರ್ ಬರ್ತಾರೆ, ಚರ್ಚೆ ಮಾಡಿ ರಿಪ್ಲೈ ಕೊಡ್ತೀನಿ ನಿಮ್ಗೆ, ಆಯಿತಾ?
ಹಾಂ ಸರಿ ಸರ್, ಅದೊಂದು.
ಆಯ್ತು.
ಆಮೇಲೆ ಇನ್ನೊಂದೇನು ಅಂದರೆ ಅವ್ರು ನಮ್ಮ ಐ ಡಿಗಳಿಗೆ ಆಲ್ರೆಡಿ ಬ್ಲಾಕ್ ಮಾಡಿದ್ದಾರೆ, ಅವ್ರ ಮೇಲೆ ನೀವು ಕ್ರಮ ತಗೋಬೇಕು ಸರ್.
ಹ್ಞೂ
ಯಾಕಂದರೆ ನಾವು ನ್ಯಾಯದ ರೀತಿಯಲ್ಲಿ ತಗೊತಾ ಇದೀವಿ ದುಡ್ಡು, ಅವ್ರು ನಮ್ಗೆ ಕಡಿಮೆ ಕೊಟ್ಟಿರೋರಿಗೆ ನಾವು ದುಡ್ಡು ತಗೊಂಡಿರೋದಕ್ಕೆ ಬ್ಲಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಕಮಿಷನರ್ ಬರ್ತಾರೆ, ಒಂದು ನಿಮಿಷ ಇರಪ್ಪ.
ಸರ್. ಅವರು ಎಷ್ಟೇ ಅಮೌಂಟ್ ತೋರಿಸಿದ್ರು ನಾವು ಮೀಟ್ರ್ ಹಾಕೊಂಡು ಹೋದ್ರು ಅವ್ರು ಏನು ಕೇಳಬಾರ್ದು, ಕಮ್ I D block ಮಾಡಬಾರ್ದು.
ಅವ್ರು ಜಸ್ಟ್ ನಮ್ಮ ಕಮ್ಯುನಿಕೇಟರ್ ಅಷ್ಟೇ ಸರ್ ಅವರು.
ಕೊಡಿ ಕಂಪ್ಲೇಂಟ್ ಕೊಡಿ, ಬರೆದು ಕೊಡಿ ನೀವು.
ಅದಕ್ಕೆ ಐದು ಪರ್ಸೆಂಟ್ ಕಮಿಷನ್ ಕೊಡ್ತೀವಿ ಸರ್ ಅವ್ರಿಗೆ.
ಏ ಅವರಿಗೆ ಪೇಜಸ್ ಕೊಡೋ, ಪೇಪರ್ಸ್ ಕೊಡಿ ಅವರಿಗೆ, ಒಂದು ಪೇಪರ್ಸ್ ಕೊಡಿ ಅವರಿಗೆ.
Commission plus G S T ಟ್ಯಾಕ್ಸನ್ನು ಕಟ್ತೀವಿ ಸರ್ ಅವ್ರಿಗೆ.
ಯಾವ ಒಂದು ಗಾಡಿ ಮೇಲೆ ಇಲ್ಲ.
ಅಲ್ಲಲ್ಲ, ಅವ್ರದ್ದು ಇದೆ, ನಿಮ್ಗೆ ಅದು ಗೊತ್ತಿಲ್ಲ. ಅದು ಅವ್ರದ್ದು ಅದರಲ್ಲಿ ಬಾಣಸವಾಡಿಲ್ಲ ಅಲ್ಲೆಲ್ಲೋ ಕಣೆ ಬಿಸಾಕೋರು ಅವ್ರ ಗಾಡಿಗಳನ್ನ. ತುಂಬ ಜನ ಇದ್ದಾರೆ. ಹಾಂ,
ತುಂಬ ಸಂಘಟನೆ ಬಂದು ಮನವಿ ಕೊಟ್ಟರು.
ಮನವಿ ತಗೊಂಡು ಏನು ಮಾಡ್ತೀರಣ್ಣ? ನಮ್ಮ ಮನವಿ ಬೇಕಾಗಿಲ್ಲ ನಮಗದು. ಕಂಪ್ಲೇಂಟ್ ನಾವು ಕೊಡ್ತಾ ಇರೋದು, ನಾವು ಮನವಿ ಅಲ್ಲ ಸರ್.
ಮನೆ ತಗ ಈಗ ತಗೊಂತಾರೆ.
ನಾನು ಕಂಪ್ಲೇಂಟ್ ರೂಪದಲ್ಲಿ ಕೊಡ್ತೀನಿ ಸರ್, ಅದು ಮನವಿ ರೂಪದಲ್ಲಿ ನಾವು ಕೊಡಲ್ಲ ಸರ್.
ಕೊಡಪ್ಪ, ಮನವಿ ಎಲ್ಲ ಕಂಪ್ಲೇಂಟೇ ಕೊಡಿ.
ಹಾಂ, ಕಂಪ್ಲೇಂಟು ಹಂಡ್ರೆಡ್ ಪರ್ಸೆಂಟ್ ನಾವು ಇದ್ರ ಮೇಲೆ ಕ್ರಮ ತಗೊಳ್ಳಿ ಅಂತಾನೆ.
ಕಂಪ್ಲೇಂಟಾ ನೀನು ಮನವಿ ಕೊಟ್ಟರು ಕಂಪ್ಲೇಂಟ್ ಆಗ್ತದೆ, ಕಂಪ್ಲೇಂಟ್ ಕೊಟ್ಟರು ಕಂಪ್ಲೇಂಟ್ ಆಗೋದು. ಕೊಡು, ತಗೋ, ತಗೊಂಡು ಕೊಡಿ, ಬರ್ದ್ಬಿಟ್ಟು ಕೊಡು.
ಹ್ಞೂ ಸರಿ ಸರ್, ಆಯಿತು, ನಾನು ಕೊಡ್ತೀನಿ.
ಆಯ್ತು ಆಯ್ತು. ಹಾಂ,
ಖಂಡಿತ ಇದಕ್ಕೊಂದು ಇದು ಮಾಡಿ. ಆಮೇಲೆ ಐ ಡಿಗಳನ್ನ ಬ್ಲಾಕ್ ಮಾಡಿರೋರಿಗೆ ನಾವೇ
ನೀವು ಅಗ್ರಿಗೇಟರ್ ಲೈಸೆನ್ಸ್ ಅಪ್ಲೈ ಮಾಡ್ಕೊಳ್ಳಿ ಫಸ್ಟ್, ನಿಮಗೆಲ್ಲ ಸಹಾಯ ಆಗ್ತದೆ, ಕರೆಕ್ಟ್ ಪ್ರೈಸು ಸಿಗ್ತದೆ ನಿಮಗೆಲ್ಲ.
ಖಂಡಿತ. ಹೌದು ಸರ್, ಈಗ ಅಗ್ರಿಗೇಟ್ ಲೈಸೆನ್ಸ್ ಮಾಡೋದು ಸೆಕೆಂಡ್ರಿ ಇದೆ. ನನಗೆ ಇದೇನು ಅಂದರೆ, ಸರ್ಕಾರದಲ್ಲಿ ಈಗ ಒಬ್ಬ ಮೀಟ್ರ್ ಹಾಕ್ಕೊಂಡು ಆಟೋ ಓಡಿಸ್ಲಿಲ್ಲ ಅಂದರೆ ತಪ್ಪಾಗ್ತದೆ ಅಲ್ವಾ ಸರ್?
ಹೌದೌದು,
ನಾನು ಅದೇ ರೇಟಲ್ಲಿ ನಾವು ಮೀಟ್ರ್ ಹಾಕೊಂಡು ನಾನು ಹೋಗ್ತಾ ಇದ್ದೀನಿ ಅಂದಮೇಲೆ ನಾನು ಇದಕ್ಕೆ ಸರ್ವಿಸ್ ಪ್ರೊವೈಡರ್ಗೆ ದುಡ್ಡು ಕಟ್ತಾ ಇದ್ದೀನಿ. ಅವರು ಆ ಸರ್ವಿಸ್ ಕೊಡೋದಕ್ಕೆ ಅವ್ರು ದುಡ್ಡು ಕೊಟ್ಟಿದ್ದಾರೆ.
ಅವ್ರ ಆ್ಯಪ್ಗಳಲ್ಲಿ ಅಮೌಂಟ್ ತೋರಿಸ್ಕೊಳ್ಳಲ್ಲ ಸರ್, ನಾವು ಮೀಟ್ರ್ ಹಾಕೊಂಡು ಹೋಗ್ತೀವಿ.
ಸೊ ಇದು ಅಗ್ರಿಗೇಟ್ರು ಅಂದರೆ ನೀವು ಹೇಳ್ತಾ ಇದ್ದೀರಾ ಬೇರೆ ಕಡೆಯಿಂದ ಬುಕ್ ಬರೋಕ್ಕೆ.
ಆಯ್ತು ಆಯ್ತು. ನೀನು ಕಂಪ್ಲೇಂಟ್ ಕೊಡಪ್ಪ, ನೀನು ಮಾತಾಡ್ತೇನೆ, ಕಂಪ್ಲೇಂಟ್ ಕೊಡು, ಬೇಗ ಕೊಟ್ಟು
ಹಾಂ
ನಾವು ಅಗ್ರಿಗೇಟರ್ ಕೊಟ್ಟರು ಅವರು ಮಾರ್ಕೆಟನ್ನು
ನೋಟಿಸ್ ಕಳ್ಸೋಣ ಅವರಿಗೆ.
ಸರ್, ಇಲ್ಲ, ಒಂದೇ ಒಂದು ರಿಕ್ವೆಸ್ಟ್ ಸರ್.
ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್ ಆಲ್ರೆಡಿ. ಹತ್ತು ಹನ್ನೆರಡು ವರ್ಷದಿಂದ ಇದ್ದಾರೆ ಮಾರ್ಕೆಟಲ್ಲಿ.
ನೋಟಿಸು ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್, ಅವರು ಎಂತ ಹಿಂಗೆ ಆಗ್ಬಿಟ್ಟಿದ್ದಾರೆ ಅಂದರೆ ಅವ್ರದ್ದೇ ಒಂದು ಮಿನಿ ಗೌರ್ಮೆಂಟ್ ಥರ ಮಾಡ್ಕೊಂಬಿಟ್ಟಿದ್ದಾರೆ ಆಪ್ ಆಧಾರಿತ ಸಂಸ್ಥೆಗಳು. ಇವತ್ತು ಒಂದು ಎಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರೋ ಟ್ಯಾಕ್ಸಿಗಳಿಗೆ ಒಂದು ಆಟೋ ರೇಟ್ ಕೊಡ್ತಾರೆ ಅಂದರೆ ಗೌರ್ಮೆಂಟಲ್ಲಾಗಲಿ ಯಾವುದೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾಯಿದ್ದಾರೆ ಸರ್? ಯಾರಿಗೂ ಗಮನಕ್ಕೆ ಬಂದಿಲ್ಲ ಸರ್. ಇವತ್ತು ಆನ್ ಮಾಡಿದ್ರೆ ಎಷ್ಟೋ ಟ್ಯಾಕ್ಸಿಗಳು ಒಂದು ಮಿನಿಟ್.
ಇವೆಲ್ಲ ಕೇಸಸ್ ಕೋರ್ಟಲ್ಲಿ ನಡೀತಾ ಇದೆ, ಅದರ ಬಗ್ಗೆ ನಾವು ಚರ್ಚೆ ಮಾಡುವಾಗಿಲ್ಲ. ಕೋರ್ಟಲ್ಲಿದೆ, ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನೀವು ಇವತ್ತು ಕೇಳ್ತಾ ಇರ್ಬೋದು, ಪ್ರಶ್ನೆಗಳು ಒಂದು ಎರಡು ವರ್ಷದಿಂದ ಇದೆ. ಸುಮಾರು ವೆಹಿಕಲ್ ಸೀಸ್ ಮಾಡಿದ್ದೀವಿ.
ಸರ್, ನೀವು ವೆಹಿಕಲ್ ಸೀಸ್ ಮಾಡ್ತಾರೆ, ಕಂಪ್ನಿ ಸೀಸ್ ಮಾಡ್ತಾ ಇಲ್ವಲ್ಲ ಸರ್ ನೀವು? ನಮ್ಗೆ ಅದೇ ಕ್ವಶನು.
ಕಂಪ್ನಿಗೆ ನೋಟಿಸ್ ಹೋಗಿದೆ, ಕಂಪ್ನಿ ನೋಟಿಸ್ ಹೋಗಿದೆ, ಕಂಪನಿ ಕೇಸಸ್ ಕೋರ್ಟಲ್ಲಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋ ಹಾಗಿಲ್ಲ.
ಹೌದು ಸರ್, ಈಗ ಇರಿ ಇರಿ ಅಣ್ಣ
ಕೋರ್ಟಲ್ಲಿ ಕೋರ್ಟಲ್ಲಿ ಕೇಸಸ್ ಇರೋದ್ರಿಂದ
ಒಬ್ಬರು ಮಾತಾಡಿ, ಒಬ್ಬರು ಮಾತಾಡಿ.
ಸರ್, ಇದು ಈಗ
ಕೋರ್ಟ್ ಕೇಸ್ ಇತ್ಯರ್ಥ ಆಗೋವರೆಗೆ ಸ್ವಲ್ಪ ವೇಟ್ ಮಾಡಬೇಕು ನೀವು.
ಸರ್ ಅವ್ರದ್ದು ಏನೋ ತೀರ್ಮಾನ ಹಾಕೊಂಡಿದ್ರೆ ಅದೆಲ್ಲ ನನ್ನ ಕ್ವಶನು. ಈಗ ನಿಮ್ಮ ರೆಗ್ಯುಲೇಟ್ರಲ್ಲಿ ಅವ್ರ ಗಾಡಿ ಓಡಿಸ್ತಾ ಇಲ್ವಲ್ಲ, ಅಂದರೆ ರೇಟ್ಗಳನ್ನ ಕೊಡ್ತಾ ಇಲ್ವಲ್ಲ, ಜನಕ್ಕೂ ಮೋಸ ಮಾಡಿ ಡ್ರೈವರ್ಗೂ ಮಾಡ್ತಾರಲ್ಲ, ನೀವು ಅದಕ್ಕೆ ಕಡಿ ಕಡಿವಾಣ ಹಾಕಿ ಅಂತ ಹೇಳ್ತಾ ಇದ್ದೀನಿ ನಾನು.
ಕೊಡಿ, ನೀವು ಕೊಡಿ, ಕಂಪ್ಲೇಂಟ್ ಕೊಡಿ, ಕೊಡಿ.
ಹಾಂ ಸರಿ ಸರ್, ಆಯಿತು, ಈಗ ರೆಡಿ ಮಾಡಿ ಕೊಡ್ತೀನಿ.
ರೈಟ್, ಆಯ್ತು.